ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Anumounika vlogs. ಈ vlog ಬಂದು ಗುರುವಾರದ್ದು. ಇನ್ನು ಗುರುವಾರ ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆನೂ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟೆ. ಇದು ಮಧ್ಯಾಹ್ನ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ಗೊಜ್ಜಲ್ಲಿ ಎಗ್ಸ್ ಹಾಕಿ ಮಾಡ್ತಿರೋದು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಅಮ್ಮಗೆ ಯಾವತ್ತೂ ನಾನು ಈ ರೀತಿ ಮಾಡಿ ಇಟ್ಟಿರಲಿಲ್ಲ, ಬರೀ ಗೊಜ್ಜು ಮಾಡ್ತಿದ್ದೆ, ಇಲ್ಲ ಎಗ್ಸು ಸಪ್ರೇಟಾಗಿ ಫ್ರೈ ಮಾಡಿ ಕೊಡ್ತಿದ್ದೆ, ಇಲ್ಲ ಬಾಯ್ಲ್ ಮಾಡಿ ಕೊಡ್ತಿದ್ದೆ ಅಷ್ಟೇ. ಈ ಸಲ ಇದನ್ನು ಮಾಡಿಕೊಡೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಿದ್ದೆ. ಇನ್ನು ಟೊಮೆಟೊನೆಲ್ಲ ಸಣ್ಣಗೆ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ನಾನು ಈರುಳ್ಳಿ ಎಲ್ಲ ಏನು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ ಈ ಗೊಜ್ಜಿಗೆ. ಬರೀ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸಾಸಿವೆ, ಖಾರದ ಪುಡಿ, ಉಪ್ಪು ಇಷ್ಟು ಮಾತ್ರನೇ ಇದಕ್ಕೆ ಯೂಸ್ ಮಾಡೋದು ನಾನು. ಇನ್ನು ಗೊಜ್ಜು ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ಒಂದ್ಸಲ ಅಪ್ಲೋಡ್ ಮಾಡಿದ್ದೆ, ಅದಕ್ಕಾಗಿ ಏನೂ ಎಕ್ಸ್ಪ್ಲೇನ್ ಮಾಡಿಲ್ಲ. ಗೊಜ್ಜನ್ನ ಹಾಗೆ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಒಗ್ಗರಣೆಗೆಲ್ಲ ಇಟ್ಕೊಂಬಿಡೋಣ ಅಂತ ಹೇಳಿ ಎಗ್ಸು ಮನೆಯಲ್ಲಿ ಇತ್ತು. ಎಗ್ಸ್ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಅದಕ್ಕಾಗಿ ನಾನು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಅಮ್ಮ ಒಂದು ಬೌಲಲ್ಲಿ ಹಾಕಿ ಇಟ್ಬಿಟ್ಟಿದ್ರು, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದರು. ಇನ್ನು ಹಾಗೆ ಮಾಡಿ ಇಟ್ಬಿಟ್ಟಿದ್ದೀನಿ ಅಂದರೆ ಏನು ಅಡುಗೆ ಮಾಡಬೇಕಾದ್ರೂ ನನಗೆ ಬೆಳ್ಳುಳ್ಳಿ ಬಿಡಿಸೋ ಕೆಲಸ ಇರೋದಿಲ್ಲ, ತಗೊಂಡು ಬೇಗ ಸಾರು ಮಾಡ್ಕೊಬೋದು. ಅದಕ್ಕೆ ಯಾವಾಗ ಬಂದರೂ ಸರಿ ಆ ರೀತಿ ಮಾಡಿಕೊಡ್ತಾರೆ. ನಾನು ಆದಷ್ಟು ಟ್ರೈ ಮಾಡ್ತೀನಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮನೆಯಲ್ಲಿ ಕೆಲಸನೇ ಸರಿ ಹೋಗುತ್ತೆ, ಮಾಡಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಮ್ಮ ಬಂದಾಗಂತೂ ಕಂಪಲ್ಸರಿ ನನಗೆ ಮಾಡಿ ಇಟ್ಬಿಟ್ಟೆ ಹೋಗ್ತಾರೆ. ಅರ್ಧ ಕೆ ಜಿ ಬೆಳ್ಳುಳ್ಳಿ ಇದ್ದರೂ ಸರಿ ಅದನ್ನು ನೀಟಾಗಿ ಸಿಪ್ಪೆನೆಲ್ಲ ತೆಗೆದು ಒಂದು ಕಡೆ ಇಟ್ಟಿರ್ತಾರೆ. ಬೆಳಗ್ಗೆನೇ ನಾನು ಬ್ರೇಕ್ಫಾಸ್ಟ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಲ್ವ, ಮಕ್ಕಳು ಕಾಲೇಜ್ಗೆ ಹೋಗೋದ್ರಿಂದ ಐದೂವರೆ ಆರು ಗಂಟೆಗೆಲ್ಲ ಬ್ರೇಕ್ಫಾಸ್ಟ್ ರೆಡಿ ಹಾಕಬೇಕು. ಬೆಳ್ಳುಳ್ಳಿ ಬಿಡಿಸಿ ಇಟ್ಕೊಂಡ್ರೆ ಏನು ಮಾಡಬೇಕಾದ್ರೂ ಬಾತುಗಳಾಗಲಿ ಇಲ್ಲ ಸಾರಾಗಲಿ ಫಾಸ್ಟಾಗಿ ಮಾಡ್ಕೊಬೋದು. ಇಲ್ಲ ಸಿಪ್ಪೆ ಬಿಡಿಸ್ಕೊಂಡಿದ್ರೇ ತುಂಬ ಟೈಮ್ ಹಿಡ್ಸೋತ್ತಲ್ವ, ಅದಕ್ಕಾಗಿ ಇನ್ನು ಫಸ್ಟು ನಾನು ಗೊಜ್ಜು ಮಾಡ್ಕೊಂಬಿಡ್ತೀನಿ. ಅದಕ್ಕೆ ಎಲ್ಲ ಒಗ್ಗರಣೆ ಹಾಕಿ ಇಟ್ಬಿಡ್ತಾ ಇದ್ದೆ ಗೊಜ್ಜು ಆಗಲಿ ಅಂತ ಹೇಳಿಬಿಟ್ಟು. ಗ ಆದರೆ ಈ ಗೊಜ್ಜಾದರೆ ಮನೆಯಲ್ಲಿ ಮಕ್ಳಿಗಾಗಲಿ ನಮ್ಮ ಮನೆಯವ್ರಿಗೆಲ್ರಿಗೂ ಫೇವ್ರೇಟು. ಇದರಲ್ಲಿ ಹೆಗ್ಗಾಕಿ ಮಾಡೋದ್ರಿಂದ ಇನ್ನೂ ಇಷ್ಟಪಟ್ಟು ತಿಂತಾರೆ, ಅಷ್ಟೊಂದು ಬೋರ್ ಅನಿಸಲ್ಲ, ಮೂರು ಟೈಮ್ ಆದ್ರೂ ತಿನ್ಕೊಬೋದು ಈ ಗೊಜ್ಜು. ಅದಕ್ಕಾಗಿ ಈ ರೀತಿ ಮಾಡ್ತಿದ್ದೆ. ಅದರಲ್ಲೂ ಅಮ್ಮಗೆ ಮಾಡಿಡೋಣ ಅಂತ ಹೇಳಿದ್ನಲ್ವ, ಅದಕ್ಕೆ ನೋಡಿ ಫಸ್ಟ್ ನಾನು ಗೊಜ್ಜನ್ನ ಮಾಡ್ಕೊಂಬಿಟ್ಟೆ. ಗೊಜ್ಜು ಮಾಡ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಡ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಬೇಯಬೇಕು, ಒಂದು ಮುಕ್ಕಾಲು ಭಾಗ ಗೊಜ್ಜು ರೆಡಿ ಆಗಿರಬೇಕು ನಮಗೆ. ಆಮೇಲೆ ನೀಟಾಗಿ ಸ್ಮ್ಯಾಶ್ ಮಾಡ್ಕೊತೀನಿ. ಆವಾಗ ಗೊಜ್ಜು ಒಂದು ಸ್ವಲ್ಪ ಉಪ್ಪಿನಕಾಯಿ ಥರ ರೆಡಿ ಆಗಿರುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕಾಗುತ್ತೆ, ಅದಕ್ಕೆ ಎಣ್ಣೆ ಎಣ್ಣೆ ಕಾಣ್ತಿದೆ. ಇನ್ನು ಗೊಜ್ಜೆಲ್ಲ ಇದು ಈ ರೀತಿ ರೆಡಿ ಆಗಿದ್ದು ಆದಮೇಲೆ ಎಗ್ಸ್ ಎಷ್ಟು ಬೇಕೋ ಅಷ್ಟು ತೆಗೆದು ಇಟ್ಕೊಂಡಿದ್ದೀನಿ ನಾನು. ಅದನ್ನೆಲ್ಲ ಈ ರೀತಿ ಬ್ರೇಕ್ ಮಾಡಿ ಎಗ್ಸ್ನ ನೋಡಿ ಈ ರೀತಿ ಗೊಜ್ಜಲ್ಲಿ ನಾವು ಅಂದರೆ ಪ್ಲೇಸ್ ಮಾಡ್ಕೊಬೇಕು, ಎಗ್ಗೆ ಪ್ಲೇಸ್ ಮಾಡ್ಕೊಂಬಿಟ್ಟು ಗೊಜ್ಜಲ್ಲಿ ಈ ರೀತಿ ಹಾಕಿದ್ದೀರಿ ಅಂತಂದರೆ ಆ ಉಪ್ಪು ಖಾರ ಎಲ್ಲನೂ ಆ ಮೊಟ್ಟೆಗೆ ಸೇರಿಕೊಂಡು ಗೊಜ್ಜು ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಎಗ್ ಸ್ಮೆಲ್ಲು ನಮಗೇನು ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಆರರಿಂದ ಏಳು ಎಗ್ಸೇನು ಹಾಕಿದ್ದೀನಿ ಅಂತ ಅಂದ್ಕೊತಿದ್ದೀನಿ. ಇನ್ನು ಅದನ್ನೇನು ಮಿಕ್ಸ್ ಮಾಡ್ದಿರಾ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸಿಮ್ಮಲ್ಲಿ ಒಂದು ಹತ್ತು ನಿಮಿಷ ಬಿಡಬೇಕಾಗುತ್ತೆ. ಆಮೇಲೆ ಎಗ್ಗೆಲ್ಲ ನೀಟಾಗಿ ಬಾಯ್ಲ್ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ. ಎಗ್ಸ್ಗೂ ಅಷ್ಟೇ ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತೆ, ತುಂಬ ಟೇಸ್ಟಿಯಾಗಿರೋ ಗೊಜ್ಜೊಂದು ರೆಡಿ ಆಗೋಗುತ್ತೆ. ನೀವು ಅಷ್ಟೇ ಟ್ರೈ ಮಾಡಿ ಒಂದ್ಸಲಿ, ನಿಮಗೂ ಇಷ್ಟ ಆಗುತ್ತೆ. ಇನ್ನು ಆಗಲೇ ಯೂಸ್ ಮಾಡಿದ್ದನ್ನೆಲ್ಲನೂ ತೊಗೊಬಂದು ಕೊತ್ತಂಬರಿ ಸೊಪ್ಪು ಕರ್ಬೇವಿನ ಸೊಪ್ಪೆಲ್ಲ ಇತ್ತಲ್ವ, ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಡ್ತಾ ಇದ್ದೆ. ಹಾಗೆ ರೈಸ್ಗೆ ಇಟ್ಬಿಡೋಣ, ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ರೈಸ್ಗೆ ಇಡ್ತಾ ಇದ್ದೆ. ಬೆಳಗ್ಗೆದು ಅನ್ನನೂ ಒಂದು ಸ್ವಲ್ಪ ಇದೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಮಾತ್ರ ಅನ್ನ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗೂ ಅಷ್ಟೇ ಕುಕ್ಕರಲ್ಲೇ ಈ ರೀತಿ ರೈಸ್ ಮಾಡ್ಕೊಳ್ಳೋದು, ಪಾತ್ರೆದಲ್ಲಿ ಮಾಡಿದ್ರು ಟೇಸ್ಟ್ ಇಲ್ಲ ಅಂತಾರೆ ಮನೆಯಲ್ಲಿ. ಯಾಕಂದರೆ ಆ ರೀತಿ ಮಾಡಿ ಹಾಕಿ ಅಭ್ಯಾಸ ಇಲ್ಲ ಮನೆಯಲ್ಲಿ, ಅವ್ರಿಗೂ ಅಷ್ಟೇ ತಿಂದ ಅಭ್ಯಾಸ ಇಲ್ಲ. ಜಾಸ್ತಿ ರೇರು, ಎಲ್ಲಾದರೂ ಹೋದರೆ ಯಾರಾದರೂ ಮಾಡಾಕಿದ್ರೆ ಒಂದು ಹೋಯ್ತು. ಮನೆಯಲ್ಲಿ ಮಾತ್ರ ನಾನು ಯಾವಾಗೂ ಅಷ್ಟೇ ಕುಕ್ಕರಲ್ಲೇ ಮಾಡೋದು. ನಮ್ಮ ಅಮ್ಮನೂ ಅಷ್ಟೇ ಕುಕ್ಕರಲ್ಲೇ ಮಾಡ್ತಿದ್ದಿದ್ದು, ನನಗೂ ಅದೇ ಅಭ್ಯಾಸ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಇಟ್ಟಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ಗಿಟ್ರೆ ನಮಗೆ ರೈಸ್ ರೆಡಿ ಆಗೋಗುತ್ತೆ. ಆಲ್ಮೋಸ್ಟ್ ಅದು ಎಲ್ರಿಗೂ ಗೊತ್ತಿರುತ್ತೆ ನಾನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದೆ ಅಷ್ಟೇ. ಇನ್ನು ಅಡುಗೆ ಎಲ್ಲ ಆದಮೇಲೆ ಸ್ಟೌನು ನೀಟಾಗಿ ಒರೆಸ್ಬಿಡ್ಬೇಕು. ಈ ನಡುವೆ ಅಷ್ಟೊಂದು ತೊಳೆಯೋದಕ್ಕೆ ಹೋಗ್ತಿಲ್ಲ, ತುಕ್ಕಿಡಿತಿರುತ್ತೆ, ಕೆಳಗಡೆ ಸ್ಟೀಲ್ ಬಂದಿದೆ, ಮೇಲೆ ಗ್ಲಾಸ್ ಬಂದಿದೆ, ಅದಕ್ಕಾಗಿ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಸೋಪ್ ಹಾಕಿ ತೊಳೆದುಬಿಟ್ಟು, ಅಂದರೆ ಸೋಪ್ ಹಾಕಿ ಉಜ್ಜಿಬಿಟ್ಟು ಆಮೇಲೆ ಒಂದು ಕ್ಲಾತ್ ತಗೊಂಡು ನೀಟಾಗಿ ಒರೆಸ್ಬಿಡ್ತೀನಿ. ಎಗ್ಸು ನೋಡಿ ಅವಾಗವಾಗ ಲೈಟಾಗಿ ಈ ರೀತಿ ನಾವು ಅದನ್ನು ತೆಗೆದು ಬಿಡ್ತಾ ಇದ್ದರೆ ಕೆಳಗಡೆ ಸೀದೋಗ್ದಿರ ಇರುತ್ತೆ. ಸೀದಬಾರ್ದಂತಲೇ ನಾವು ಸಿಮ್ಮಲ್ಲಿ ಇಟ್ಟಿರ್ತೀರಿ. ಅದಕ್ಕೆ ಟೊಮೆಟೊ ಗೊಜ್ಜು ಸಮೇತ ಮುಕ್ಕಾಲು ಭಾಗ ಬೇಯಿಸಿದ ಆದಮೇಲೆ ನಾವು ಎಗ್ಸ್ ಹಾಕೋದು. ಎಗ್ಸ್ ಹಾಕ್ಬಿಟ್ಟು ಒಂದು ಫೈವ್ ಏಯ್ಟ್ ಮಿನಿಟ್ಸ್ ಬಿಟ್ಟಿದ್ದೀರಿ ಅಂತಂದರೆ ಎಗ್ಸ್ ನೀಟಾಗಿ ಕುಕ್ ಆಗೋಗಿರುತ್ತೆ. ಇನ್ನು ಎಗ್ಸು ಅಷ್ಟೇ ಕುಕ್ ಆಗೋಗಿದೆ, ಅದನ್ನೇ ತೋರಿಸ್ತಿದ್ದೆ. ಇನ್ನು ಆಫ್ ಮಾಡಿಬಿಟ್ಟು ಆ ಕಡೆ ಅನ್ನಕ್ಕೂ ಇಟ್ಟಿದ್ನಲ್ವ, ವಿಸಿಲ್ ಬಂತು. ಇನ್ನು ಅಮ್ಮ ಕಡಲೆಕಾಯಿ ಇತ್ತು ಮನೆಯಲ್ಲಿ, ಆ ಕಡಲೆಕಾಯಿನ ಕುಕ್ಕರಲ್ಲಿ ಬೇಯಿಸೋಣ, ಹಸಿ ಕಡಲೆಕಾಯಿ ಇರೋದು ಬೇಯಿಸಿದ್ರೆ ಚೆನ್ನಾಗಿರುತ್ತೆ ಉಪ್ಪಾಕಿ ಅಂತ ಹೇಳಿಬಿಟ್ಟು ನೀಟಾಗಿ ತೊಳೆಯೋಣ ಅಂತ ತೆಗಿತಿದ್ದಾರೆ. ನಾನು ಆದರೆ ಕೆಲಸ ಎಲ್ಲ ಆಗಿದ ತಕ್ಷಣ ಇನ್ನು ಆಯಿತು ಅಂತ ಸುಮ್ಮನೆ ಆಗೋಗ್ಬಿಡ್ತೀನಿ. ಸಖತ್ ಟಯರ್ಡ್ ಆಗುತ್ತೆ, ಅಡುಗೆ ಮಾಡಿ ಮನೆ ಕೆಲಸ ಮಾಡಿ ಟೋನಿ ಬ್ರೂನೋಗೆ ತಿನ್ನಿಸೋದು ಬೇರೆ ಅಲ್ವಾ, ತುಂಬ ಟೈಮ್ ಹಿಡ್ಸೋತ್ತೆ ನನಗೆ. ಫುಲ್ ಟಯರ್ಡ್ ಹಾಕ್ಬಿಟ್ಟು ಕುತ್ಕೊಂಡ್ಬಿಡ್ತೀನಿ. ಅಮ್ಮ ಇದ್ದರೆ ಈ ರೀತಿ ಜೋಳ ಇದ್ದರೆ ಬೇಯಿಸೋದು, ಈ ಕಡಲೆಕಾಯಿ ಇದ್ದರೆ ಬೇಯಿಸೋದು ಈ ರೀತಿ ಮಾಡ್ತಿರ್ತಾರೆ. ಸಾರು ಅಷ್ಟೇ ಮಾಡ್ತಾರೆ ಈ ಕಡಲೆಕಾಯಿ ಬೀಜದಲ್ಲಿ ಅಮ್ಮ ತುಂಬ ಚೆನ್ನಾಗಿರುತ್ತೆ, ಯಾವಾಗಾದರೂ ತೋರಿಸ್ಕೊಡ್ತೀನಿ. ಇನ್ನು ಕಡಲೆಕಾಯಿ ಇತ್ತು, ಮಣ್ಣಂತೂ ಸಖತ್ತಿತ್ತು, ಅದನ್ನೆಲ್ಲ ನೀಟಾಗಿ ತೊಳಿತಾ ಇದ್ರು. ಒಂದಕ್ಕೆ ಎರಡು ಸಲ ತೊಳೆದ್ಬಿಟ್ಟು ಇಡೋಣ ಅಂತ ಹೇಳಿಬಿಟ್ಟು, ಮಕ್ಕಳು ತಿಂತಾರಲ್ವ, ನಾವಾದರೂ ಓಕೆ, ಗಂಡು ಮಕ್ಕಳಿಗೆ ಸ್ವಲ್ಪನೂ ಕಲ್ಲು ಮಣ್ಣು ಇವೆಲ್ಲ ಸೇರಬಾರ್ದು, ಜೀರ್ಣ ಆಗೋದಿಲ್ಲ ಅವ್ರಿಗೆ. ಅದಕ್ಕಾಗಿ ನೀಟಾಗಿ ಒಂದಕ್ಕೆ ಎರಡು ಸಲ ತೊಳಿತಿದ್ರು ಅಮ್ಮ. ಹೆಣ್ಮಕ್ಳಿಗೂ ಅಷ್ಟೇ ಜೀರ್ಣ ಆಗೋದಿಲ್ಲ, ಆದರೆ ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಹೆಣ್ಮಕ್ಳಿಗಿದೆ ಅಂತಾರಲ್ವ, ಅದಕ್ಕಾಗಿ ಹೇಳಿದೆ. ಇನ್ನು ಕುಕ್ಕರಲ್ಲಿ ನಾವು ಕಡಲೆಕಾಯಿ ಇಟ್ಬಿಟ್ಟೆ. ಕುಕ್ಕರಲ್ಲೇ ಇಡೋದು, ಒಂದು ವಿಸಿಲ್ ಇಲ್ಲ ಎರಡು ವಿಸಿಲ್ಗೆ ಇಟ್ಟರೆ ಆಗೋಗುತ್ತೆ. ಇನ್ನು ಈ ಸೊಂದಿಯಲ್ಲಿ ಮೇಲೆ ಬಂದು ಏನು ತೋರಿಸ್ತಿದ್ದೀನಿ ಅಂತಂದರೆ, ನಮ್ಮದು ಎ ಸಿ ಬಾಕ್ಸ್ ಇದೆ ಅಲ್ವಾ, ಹೊರಗಡೆ ಇಟ್ಟಿರೋದು, ಫುಲ್ಲು ಸಿಮೆಂಟ್ ಆಗೋಗಿತ್ತು. ಈ ಮನೆಯೆಲ್ಲ ಕಂಪ್ಲೀಟ್ ಆದಮೇಲೆ ಯಾರನ್ನಾದ್ರೂ ಕರೆಸ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊತಿದ್ದೀನಿ. ನನಗೆ ಸರಿಯಾಗಿ ಕಾಣಿಸಿಲ್ಲ, ಅದಕ್ಕೆ ಝೂಮ್ ಹಾಕಿ ನೋಡ್ತಿದ್ದೆ. ಇನ್ನು ಇದು ಮಾಡಿ ಮೇಲೆ ಬಂದು ಈ ಕಡೆ ಮೇಲೆ ಹಿಂದೆಗಡೆ ತೋರಿಸ್ತಿರೋದೇನು ಅಂತಂದರೆ ಮನೆಗಳು. ನಾವು ಮನೆ ಕಟ್ಟೋವಾಗ ನಮ್ಮ ಮನೆ ಹಿಂದೆ ಅಲ್ಲಲ್ಲಿ ಒಂದೊಂದು ಮನೆ ಇತ್ತು, ಒಂದು ರೋಡ್ ಇತ್ತು ಅಷ್ಟೇ. ಆಮೇಲೆ ಆ ಕಡೆ ಎಲ್ಲನೂ ತೆಂಗಿನ ಮರಗಳೇ ಇದ್ದಿದ್ದು. ಇವಾಗ ಝೂಮ್ ಹಾಕಿ ನೋಡಿದ್ರೆ ಆ ಲಾಸ್ಟ್ವರೆಗೂ ಮನೆಗಳಾಗಿದೆ. ಅದನ್ನೇ ನೋಡ್ತಾ ಇದ್ದೆ. ಎಷ್ಟು ಮನೆಗಳು ಫಸ್ಟ್ ನಾವು ಮನೆ ಕಟ್ಟೋವಾಗ ಇರೋದಕ್ಕೆ ಒಬ್ಬೊಬ್ಬರೇ ಇರಬೇಕು ಅಂತಂದರೆ ನೈಟ್ ಟೈಮಲ್ಲಿ ಭಯ ಆಗೋದು. ಇವಾಗ ಅಕ್ಕಪಕ್ಕ ಹಿಂದೆ ಸುತ್ತಲೂ ಮುತ್ತಲು ಎಲ್ಲ ಮನೆಗಳು ಆಗೋಗ್ಬಿಟ್ಟಿದೆ ನೋಡಿ. ಸೈಟುಗಳು ಅಷ್ಟೇ ಸಖತ್ ರೇಟುಗಳಿದೆ. ಇನ್ಮೇಲೆ ಬಟ್ಟೆ ಒಣಗಾಕಿದ್ರು ಅಮ್ಮ, ಅದನ್ನೇ ತಗೊಂಡು ಹೋಗೋಣ ಅಂತ ಹೇಳಿ ಬಂದ್ರಿ. ಸಂಜೆ ಆಗೋಗ್ಬಿಟ್ಟಿತ್ತು ಟೈಮು, ಅದಕ್ಕೆ ತಗೊಂಡು ಹೋಗ್ಬಿಡೋಣ ಅಂತ ಬಂದಿದ್ರಿ. ಇನ್ನು ಒಂದು ಬೆಡ್ಶೀಟು ಬೇರೆ ಹಾಕಿದ್ರಿ, ಅದನ್ನು ಫೋಲ್ಡ್ ಮಾಡಿ ಎತ್ತಿಟ್ಬಿಡೋಣ ಮೇಲೆ ಹೊಸ ಬೆಡ್ಶೀಟು ಅಂತ ಅದನ್ನು ಒಗೆದು ಹಾಕಿದ್ರಿ. ಇನ್ನು ಗಿಡಗಳು ಒಂದು ಎರಡು ಮೂರು ಇಟ್ಟಿದ್ದೀನಿ ಮೇಲೆ, ಅದಕ್ಕೆ ನಲ್ಲಿಯಲ್ಲಿ ನೀರು ಇಟ್ಕೊಂಡ್ಬಿಟ್ಟು ಅದಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ನೀರನ್ನ ಇಟ್ಕೊತಾ ಇದ್ದೆ. ನಮ್ಮ bruno ನೋಡಿ ಏನು ಕೆಲಸ ಮಾಡ್ತಿದ್ದಾನೆ. ಟೋನಿ bruno ಮೇಲೆ ಬಂದಿದ್ದಾರೆ ಅಂದರೆ ಕೆಳಗಡೆ ಬರೋದೇ ಇಲ್ಲ ಅಂತಾರೆ. ಆ ಸೋಲಾರ್ ಕೆಳಗಡೆಯಿಂದ ನುಗ್ಗೋದು, ಹೊರಗಡೆ ಬರೋದು ಈ ರೀತಿ ಮಾಡ್ತಿರ್ತಾರೆ. ಇನ್ನು ನಮ್ಮ ಮನೆ ಕೆಳಗಡೆ ಮೇಲೆಯಿಂದ ನೋಡಿದ್ರೆ ಈ ರೀತಿ ಕಾಣುತ್ತೆ, ಅದನ್ನೇ ತೋರಿಸ್ತಾ ಇದ್ದೆ. ಇನ್ನು bruno ನೋಡಿ ಕರಿತಾ ಇದ್ರು, ಬರ್ತಾ ಇಲ್ಲ. ಇದ್ರ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾನೆ. ನನ್ನನ್ನು ಆಟ ಆಡಿಸ್ತಾನೆ ಮೇಲೆ ಬಂದರೆ. ನಮ್ಮ ಟೋನಿನಾದರೂ ಹಿಡ್ಕೊಂಡ್ಬಿಡ್ತೀನಿ, ನಮ್ಮ bruno ಜಾಸ್ತಿ ಫಾಸ್ಟಾಗಿ ಓಡ್ತಾನೆ, ಅವನನ್ನು ಹಿಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದರಲ್ಲೂ ಇಷ್ಟೇ ಇಷ್ಟಿದ್ದಾನೆ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಆಡೋದಕ್ಕೆ ಬಿಟ್ಟಿದ್ದೆ ಮೇಲೆ. ಎಷ್ಟು ಕ್ಯೂಟ್ ಕ್ಯೂಟಾಗಿರ್ತಾರೋ ಇಬ್ಬರು ಮಕ್ಕಳು ನಮ್ಮ ಮನೆಯಲ್ಲಿ ಆಡ್ಕೊಂಡು. ಟೋನಿ ಒಬ್ಬನೇ ಫಸ್ಟ್ ಇದ್ದಿದ್ದು, ಇನ್ನು ಅವನ ಜೊತೆಗೆ ಒಬ್ಬರು ಬೇಕು ಅಂತ ಹೇಳ್ಬಿಟ್ಟೆ ನಮ್ಮ brunoನ ತೊಗೊಂಬಂದಿದ್ದು. ಫಸ್ಟು ನಮ್ಮ ಟೋನಿ ಒಬ್ಬನೇ ನಾವೆಲ್ಲಾದರೂ ಹೋದರೆ ಮಲಗಿರೋನು, ನಾವು ಬರೋವರೆಗೂ ಎದ್ದೊಳ್ತಾ ಇರಲಿಲ್ಲ, ನಿದ್ದೆ ಮಾಡಿಬಿಡ್ತಾ ಇದ್ದ. ಈಗ ನಮ್ಮ bruno ಜೊತೆಗೆ ತೊಗೊಂಬಂದಿದ್ದೀರಲ್ವ, ಸೋಫಾ ಮೇಲೆ ಹತ್ತೋದು, ಸೋಫಾ ಕವರ್ಸ್ ಎಲ್ಲ ಕಿತ್ತಾಕೋದು, ಮತ್ತು ರಿಮೋಟ್ನೆಲ್ಲ ಒಡೆದಾಕೋದು, ಆ ರೀತಿ ಮಾಡ್ತಿರ್ತಾರೆ ಇಬ್ಬರು ಸೇರಿಕೊಂಡು. ಇನ್ನು ಒಬ್ರಿಗೊಬ್ರ ಜೊತೆಗೆ ಇರಬೇಕು ಅಂತಲೇ brunoನು ತೊಗೊಂಬಂದಿದ್ದು. ಇನ್ನು ಬ್ಯಾಕ್ ಪೈನು ಅಂತಿದ್ನಲ್ವ, ಟೆಸ್ಟ್ಗಳು ಹೇಳಿದರು. ಆ ಟೆಸ್ಟ್ಗಳಿಗೆ ಹೋಗಿದ್ರೆ ಲ್ಯಾಬಲ್ಲೆಲ್ಲ ರಿಪೋರ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದರು. ಅದನ್ನೇ ತಗೊಂಡು ಬರಬೇಕಾದ್ರೆ ನನ್ನ ಮಗಳು ಹೊಟ್ಟೆ ಹಶ್ವಂತಿದ್ಲು. ಸರಿ ಮಸಾಲೆ ದೋಸೆ ತಿಂತಾಳೇನೋ ಅಂತ ಬರಬೇಕಾದ್ರೆ ಒಂದು ಹೋಟ್ಲಲ್ಲಿ ಅವಳಿಗೆ ಮಸಾಲೆ ದೋಸೆ ಕೊಡಿಸ್ದೆ. ಗೋಬಿ ಸಮೇತ ಅವಳೇ ಆರ್ಡ್ರ್ ಮಾಡಿದ್ದು. ಇನ್ನು ದೋಸೆ ತಿನ್ನೋವರೆಗೂ ಅದನ್ನ ನೀನು ತಿಂತೀರು ಅಂತಂದ್ಲು, ಅದಕ್ಕೆ ತಿಂತಾ ಇದ್ದೀನಿ. ಅವಾಗವಾಗ ಈ ರೀತಿ ಹೊರಗಡೆ ಹೋಗಿ ತಿನ್ನೋದಕ್ಕೆ ಇಷ್ಟ, ಆದರೆ ಫ್ಯಾಮ್ಲಿ ಎಲ್ಲ ಹೋಗಿ ತಿಂತೀರಿ. ಇನ್ನು ಈಗ ಹೊಟ್ಟೆ ಹಶ್ವಂತಿದ್ಲು ಅಂತ ಹೇಳಿಬಿಟ್ಟು ಕೊಡಿಸ್ದೆ ಅಷ್ಟೇ. ಮನೆಗೆ ಪಾರ್ಸಲ್ ತೊಗೊಂಡು ಹೋಗೋಣ ಅಂತಂದರೆ ಬೇಡ ಇಲ್ಲೇ ತಿಂತೀನಿ ಅಂತಂದ್ಲು, ಅದಕ್ಕೆ ತಿಂತಾ ಇದ್ಲು. ಇನ್ನು ಹಾಗೆ ಬರಬೇಕಾದ್ರೆ ನಾಳೆ ಶುಕ್ರವಾರ ಅಲ್ವಾ, ಹೂವನ್ನು ತಗೊಂಡು ಹೋಗೋಣ ಅಂತ ತಗೊತಾ ಇದ್ದೆ. ಇನ್ನು ಈ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.